ಭಾರತದ ವಿಮಾ ದೈತ್ಯ ಕಂಪನಿ LIC ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದ ನಾಲ್ಕನೇ ತ್ರೈಮಾಸಿಕ ಗಳಿಕೆಯ ವರದಿ ಪ್ರಕಟಿಸಿದೆ. ಅದರ ಪ್ರಕಾರ ಎಲ್ಐಸಿಯ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ಅಂದರೆ ಎಯುಎಂ ಐವತ್ತೊಂದು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರೂಪಾಯಿಗಳು, ಅಂದರೆ ಆರುನೂರ ಹದಿನಾಲ್ಕು ಪಾಯಿಂಟ್ ಎರಡು ಒಂದು ಬಿಲಿಯನ್ ಯುಎಸ್ ಡಾಲರ್ಗಳು. ಇದು ಪಾಕಿಸ್ತಾನದ ಜಿಡಿಪಿಯ ಎರಡು ಪಟ್ಟು ಮೌಲ್ಯವಾಗಿದೆ. ನಾಲ್ಕನೇ ತ್ರೈಮಾಸಿಕದಲ್ಲಿ ವಿಮಾದಾರರ ಎಯುಎಂ ಐವತ್ತೊಂದು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರೂಪಾಯಿಗಳಾಗಿದ್ದು, ಹಿಂದಿನ ವರ್ಷದ ಅದೇ ತ್ರೈಮಾಸಿಕಕ್ಕೆ ಹೋಲಿಸಿದ್ರೆ ಹದಿನಾರು ಪಾಯಿಂಟ್ ನಾಲ್ಕು ಎಂಟು ಶೇಕಡ ಜಿಗಿತವಾಗಿದೆ. ಆಗ ಅದು ನಲವತ್ಮೂರು ಪಾಯಿಂಟ್ ಒಂಬತ್ತು ಏಳು ಲಕ್ಷ ಕೋಟಿ ರೂಪಾಯಿಗಳಷ್ಟಿತ್ತು. ಐಎಂಎಫ್ನ ಅಂಕಿಅಂಶಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಕಿಸ್ತಾನದ ಜಿಡಿಪಿ ಮುನ್ನೂರ ಮೂವತ್ತೆಂಟು ಪಾಯಿಂಟ್ ಎರಡು ನಾಲ್ಕು ಶತಕೋಟಿ ಯುಎಸ್ ಡಾಲರ್ಗಳು ಅಥವಾ ಇಪ್ಪತ್ತೆಂಟು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಗಳು. ಭಾರತವು ಆರ್ಥಿಕ ಮಹಾಶಕ್ತಿಯಾಗಿ ಹೊರಹೊಮ್ಮುತ್ತಾ ಇರುವಾಗ ಪಾಕಿಸ್ತಾನವು ಆರರಿಂದ ಎಂಟು ಶತಕೋಟಿ ಯುಎಸ್ ಡಾಲರ್ಗಳ ನಡುವಿನ ಮತ್ತೊಂದು ಬೇಲ್ಔಟ್ಗೆ ಅಧಿಕೃತವಾಗಿ ವಿನಂತಿಸಿದೆ. ಇದು ಮಂಜೂರಾದರೆ ಐಎಂಎಫ್ನಿಂದ ಪಾಕಿಸ್ತಾನದ ಇಪ್ಪತ್ನಾಲ್ಕನೇ ಬೇಲ್ಔಟ್ ಎನಿಸಲಿದೆ. ಇಷ್ಟೇ ಅಲ್ಲ, ಎಲ್ಐಸಿಯ ನಿಧಿಯು ಭಾರತದ ಮೂರು ನೆರೆಯ ರಾಷ್ಟ್ರಗಳ ಒಟ್ಟು ಜಿಡಿಪಿಗಿಂತ ದೊಡ್ಡದಾಗಿದೆ. ಅವುಗಳೆಂದರೆ ಪಾಕಿಸ್ತಾನ, ನೇಪಾಳ ಮತ್ತು ಶ್ರೀಲಂಕಾ. ಇದಲ್ಲದೆ ಡೆನ್ಮಾರ್ಕ್, ಫಿನ್ಲ್ಯಾಂಡ್, ಸಿಂಗಾಪುರ ಮತ್ತು ಹಾಂಗ್ಕಾಂಗ್ನಂತಹ ಅಭಿವೃದ್ಧಿ ಹೊಂದಿದ ದೇಶಗಳ ಜಿಡಿಪಿಗಳನ್ನು ಕೂಡ ಇದು ಮೀರಿದೆ. ಮಾರುಕಟ್ಟೆ ಬಂಡವಾಳೀಕರಣದ ಮೂಲಕ ಏಳನೇ ಅತಿ ದೊಡ್ಡ ಸ್ಟಾಕ್ ಎಂದು ಪಟ್ಟಿ ಮಾಡಲಾಗಿರುವ LIC ಷೇರುಗಳು ಕಳೆದ ಆರು ತಿಂಗಳಲ್ಲಿ ಸುಮಾರು ಐವತ್ತೆರಡು ಶೇಕಡಾದಷ್ಟು ಬೆಳವಣಿಗೆಯನ್ನು ಕಂಡಿವೆ. ಪ್ರಸ್ತುತ ಮೌಲ್ಯ ಆರು ಪಾಯಿಂಟ್ ನಾಲ್ಕು ಆರು ಲಕ್ಷ ಕೋಟಿ ರೂಪಾಯಿ ಆಗಿದೆ. ಗಮನಾರ್ಹವಾಗಿ ಭಾರತ ಸರ್ಕಾರವು ರಾಷ್ಟ್ರಪತಿಯವರ ಮೂಲಕ ಎಲ್ಐಸಿಯಲ್ಲಿ ತೊಂಬತ್ತಾರು ಪಾಯಿಂಟ್ ಐದು ಶೇಕಡಾ ಪಾಲನ್ನು ಹೊಂದಿದೆ.